ಕನ್ನಡದ ಭಗವದ್ಗೀತೆ ಎಂದೇ ಪ್ರಸಿದ್ಧವಾದ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಸಂಗ್ರಹದಲ್ಲಿನ ಐದನೆಯ ಕಗ್ಗವನ್ನು ಇಂದು ನಾವು ನೋಡೋಣ. ಹಳೆಯ ಭಕ್ತಿ ಶ್ರದ್ಧೆಯಳಿಸಿ ಹೋಗಿವೆ ಮಾಸಿ, ಸುಳಿದಿಲ್ಲವಾವ ಹೊಸ ದರ್ಶನದ ಹೊಳಪುಂ, ಪಳಗಿದ್ದ ಮನೆ ಬಿದ್ದ ಕುಂಟ ಕುರುಡನ ತೆರದೆ ತಳಮಳಕೆ ಕಡೆಯೆಂದು ಮಂಕುತಿಮ್ಮ. ಹಳೆಯ ಕಾಲದ ಭಕ್ತಿ ಶ್ರದ್ಧೆಗಳು ಇಂದು ಅಳಿಸಿ ಹೋಗಿದೆ. ಹೊಸ ದರ್ಶನದ ಒಂದು ಬೆಳಕು ಈಗ ಸುಳಿದಿಲ್ಲ. ಕುರುಡನೋ ಕುಂಟನೋ ಅವರಿಗೆ ಒಂದು ಮನೆಯ ಅಭ್ಯಾಸವಾಗಿದ್ದು ಆ ಮನೆಯು ಬಿದ್ದು ಹೋದರೆ ಅವರೆಷ್ಟು ಕಷ್ಟಪಡಬೇಕಾಗುವುದು. ಅಂತಹ ತಳಮಳದಲ್ಲಿ ಇಂದು ನಾವೆಲ್ಲ ಇದ್ದೇವೆ ಎಂಬುದನ್ನು ಡಿ ವಿ ಜಿಯವರು ಈ ಕಗ್ಗದಲ್ಲಿ ಹೇಳುತ್ತಾ ಇದ್ದಾರೆ. ಇನ್ನು ಇದರ ಒಳಾರ್ಥವನ್ನು ನಾವು ಗಮನಿಸುತ್ತಾ ಹೋದರೆ, ಪುರಾತನ ಕಾಲದಿಂದಲೂ ಜನರಲ್ಲಿ ಇದ್ದ ದೇವರಲ್ಲಿನ ಭಕ್ತಿ ಮತ್ತು ಸಂಪ್ರದಾಯಗಳಲ್ಲಿ ಇದ್ದ ಶ್ರದ್ಧೆ ಈಗ ಅಳಿಸಿ ಹೋಗಿದೆ. ಇಲ್ಲಿ ಭಕ್ತಿ ಮತ್ತು ಶ್ರದ್ಧೆ ಎಂದರೆ ದೇವರು ಮತ್ತು ಸಂಪ್ರದಾಯಗಳಲ್ಲಿ ಮಾತ್ರ ನಾವು ಅನುನಯಿಸಬೇಕೆಂದಿಲ್ಲ. ಭಕ್ತಿ ಎಂದರೆ ಗುರು ಹಿರಿಯರಲ್ಲಿನ ಭಕ್ತಿ ಹಾಗೂ ಶ್ರದ್ಧೆ ಎಂದರೆ ನಾವು ಮಾಡುವ ಕೆಲಸದಲ್ಲಿನ ಶ್ರದ್ಧೆಯು ಈಗ ಬಹಳಷ್ಟು ಕಡಿಮೆಯಾಗಿದೆ. ಕೆಲಸ ಕೆಲಸವೆಂದರೆ ಕೇವಲ ದುಡಿಮೆಯ ಒಂದು ಮಾರ್ಗವಾಗಿದೆಯೇ ಹೊರತು ಆ ಕೆಲಸದಲ್ಲಿನ ಶ್ರದ್ಧೆ ಇಂದು ಜನರಲ್ಲಿ ಇಲ್ಲ. ಆ ಶ್ರದ್ಧೆ ಮತ್ತು ಭಕ್ತಿಯನ್ನು ಜನರಲ್ಲಿ ತರಲು ಯಾವ ಹೊಸ ಸಿದ್ಧಾಂತಗಳು ಪ್ರತಿಪಾದಿಸಲ್ಪಟ್ಟು ಪ್ರಚಾರಕ್ಕೆ ಬಂದಿಲ್ಲ. ಹಾಗಾಗಿ ಜನರು ಮೊದಲಿನಿಂದ ಬಂದದ್ದನ್ನು ಕಳೆದುಕೊಂಡು ಹೊಸದು ಇಲ್ಲದೆ ಒಂದು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ನಾವು ಮಾಡುವ ಎಲ್ಲ ಕೆಲಸಗಳು ನಮ್ಮೊಳಗಿರುವ ಪರಮಾತ್ಮ ಸ್ವರೂಪಿ ಜೀವಾತ್ಮನು ತೃಪ್ತನಾಗುವುದಕ್ಕೆ ಎಂದರೆ ಆತ್ಮತೃಪ್ತಿಗೆ ಎಂದುಕೊಂಡಾಗ ಆ ಕೆಲಸದಲ್ಲಿನ ಭಕ್ತಿ, ಆ ಭಕ್ತಿ ಇದ್ದಾಗ ಮಾಡುವ ಕೆಲಸದಲ್ಲಿ ಶ್ರದ್ಧೆ ಹಾಗೂ ಭಕ್ತಿ ಶ್ರದ್ಧೆ ಎರಡೂ ಇದ್ದಾಗ ಆ ಕೆಲಸ ಸಮರ್ಪಕವಾಗಿ ಅದರ ಫಲವೂ ಒಳ್ಳೆಯದಾಗುತ್ತದೆ. ನಮ್ಮ ಮನಸ್ಸು ಹೇಗಿದೆಯೋ ನಮ್ಮ ಭಾವನೆ ಹಾಗೆ ಇರುತ್ತದೆ. ನಮ್ಮ ಭಾವನೆ ಹೇಗಿದೆಯೋ ಹಾಗೆ ನಮ್ಮ ಕಾರ್ಯಗಳು ಇರುತ್ತದೆ. ನಮ್ಮ ಕಾರ್ಯಗಳು ಸಮರ್ಪಕವಾಗಿ ಆದಾಗ ಅದಕ್ಕೆ ಉತ್ತಮವಾದ ಫಲವೂ ದೊರೆಯುತ್ತದೆ. ಹಾಗೂ ಹಾಗಾಗಿ ಮನಸ್ಸಿನಲ್ಲಿ ಭಕ್ತಿ ಶ್ರದ್ಧೆಗಳು ಬಹಳ ಮುಖ್ಯ. ಆದರೆ ಅದು ಈಗ ಮಾಸಿ ಹೋಗಿದೆ ಎನ್ನುತ್ತಾರೆ ಡಿ ವಿ ಜಿಯವರು. ಆದರೆ ಅದು ಹೇಗೆ ಮಾಸಿ ಹೋಯಿತು ಎಂಬುದನ್ನು ನಾವು ನೋಡುತ್ತಾ ಹೋದರೆ, ಈಗ ಹಿಂದಿನವರನ್ನು ಕೇಳಿದರೆ ಈಗಿನ ಕಾಲವೇ ಹಾಗೆ, ಕಾಲವೇ ಬದಲಾಗಿ ಹೋಗಿದೆ ಎಂಬ ಉತ್ತರವನ್ನು ಅವರು ಕೊಡುತ್ತಾರೆ. ಆದರೆ ಅದು ಉತ್ತಮವಾದ ಬದಲಾವಣೆಯಾದರೆ ಸಮಾಜಕ್ಕೆ, ಪ್ರಪಂಚಕ್ಕೆ ಅದು ಒಳ್ಳೆಯದು. ಅದೇ ನಕಾರಾತ್ಮಕ ಬದಲಾವಣೆಗಳಾದರೆ ಅದು ಖಂಡಿತ ಕೆಟ್ಟದ್ದು. ಮೊದಲಿನಿಂದಲೂ ನಮ್ಮ ಮನೆಗಳಲ್ಲಿ ಹಿರಿಯರು ಕಿರಿಯರಿಗೆ ಮಾರ್ಗದರ್ಶನವನ್ನು ಮಾಡುತ್ತಿದ್ದರು. ಅವರ ಅನುಭವ ಮತ್ತು ಕಿರಿಯರಿಗೆ ವರ್ಗಾಯಿಸುತ್ತಿದ್ದರು. ಆದರೆ ನಮ್ಮಲ್ಲಿ ಕಾಲಕ್ರಮೇಣವಾಗಿ ಅದು ನಿಂತು ಹೋಗುತ್ತಾ ಇದೆ. ಏನು ಮಾಡಬೇಕು ಎನ್ನುವುದನ್ನು ಮಾತ್ರ ಹೇಳುತ್ತಾ ಹೋದರೆ ಈಗಿನ ಕಾಲದಲ್ಲಿ ಯಾರೂ ಕೇಳಲು ಸಾಧ್ಯವಿಲ್ಲ. ಅದು ಹೇಗೆ, ಅದು ಯಾಕೆ ಎನ್ನುವುದು ಸಾಮಾನ್ಯವಾಗಿ ಮೂಡುವ ಪ್ರಶ್ನೆ. ಆದರೆ ಇಂದು ಅದನ್ನು ಯಾಕೆ ಮಾಡುತ್ತಿದ್ದೇವೆ ಎಂಬುದನ್ನು ಹೇಳಲು ಹಿರಿಯರಿಗೇ ತಿಳಿದಿಲ್ಲ, ಅಥವಾ ಏನು ಹೇಳಬೇಕು, ಹೇಗೆ ಹೇಳಬೇಕು ಎಂಬ ವಿಷಯವೇ ತಿಳಿದಿಲ್ಲ, ಅಥವಾ ಅದರ ಬಗ್ಗೆ ಸಂಪೂರ್ಣ ಜ್ಞಾನವಿಲ್ಲ. ಯಾವುದೇ ಒಂದು ಕೆಲಸದ ಆಂತರ್ಯದ ಉದ್ದೇಶ ಮತ್ತು ಅದನ್ನು ಯಾಕೆ ಮಾಡುತ್ತೇವೆ, ಹೇಗೆ ಮಾಡುತ್ತೇವೆ ಎಂಬುದನ್ನು ತಿಳಿಯದೆ ಆ ಕೆಲಸದಲ್ಲಿ ಭಕ್ತಿ ಭಕ್ತಿ ಶ್ರದ್ಧೆ ಮೂಡಲು ಸಾಧ್ಯವಿಲ್ಲ. ಈಗ ಆಗಿರುವ ತಪ್ಪು ಅದೇ. ಆದರೆ ಆಂತರ್ಯದ ಭಾವ ಹೇಳಿಕೊಡುವುದು ಅಷ್ಟು ಸುಲಭವಲ್ಲ. ಮೊದಲು ಹೇಳಿಕೊಡುವವನಿಗೆ ಅದು ಗೊತ್ತಿರಬೇಕು ಹಾಗೂ ಕೇಳುವವನಿಗೆ ನಾವು ಯಾಕೆ ಕೇಳುತ್ತಿದ್ದೇವೆ ಎಂಬ ಅರಿವಿರಬೇಕು. ಇಂದು ಆ ಭಾವದಿಂದ ಹೇಳಿಕೊಡುವವರೂ ಇಲ್ಲ, ಅಷ್ಟೇ ಶ್ರದ್ಧೆಯಿಂದ ಕಲಿಯುವವರೂ ಇಲ್ಲ. ಹಾಗಾಗಿ ನಾವೊಂದು ಆ ನಾಲೆಡ್ಜ್ ಟ್ರಾನ್ಸ್ಫರ್ ಎಂದು ಏನನ್ನು ಹೇಳುತ್ತೇವೆ ಅದು ಇಂದು ಆಗುತ್ತಿಲ್ಲ. ಇದೇ ಈಗಿನ ಈ ದ್ವಂದ್ವಕ್ಕೆ ಒಂದು ಮುಖ್ಯವಾದ ಕಾರಣ. ನಾವು ಭಾರತೀಯರು ಮುಖ್ಯವಾಗಿ ಯಾವುದೋ ಒಂದು ತತ್ವದ ಆಧಾರದಲ್ಲಿ ಬದುಕುತ್ತಿದ್ದೇವೆ. ಆದರೆ ಇಂದು ಆ ತತ್ವವೇ ಬಲಹೀನವಾಗಿದೆ. ಹೇಗೆ ಒಂದು ಚೆನ್ನಾಗಿ ಓಡಾಡಲು ಅಭ್ಯಾಸವಿರುವ ಮನೆಯೇ ಕುಸಿದು ಹೋದರೆ ಕುಂಟನಿಗೋ ಕುರುಡನಿಗೂ ಆ ಅದರಿಂದ ತೊಂದರೆಯಾಗಿ ಅವನು ಓಡಾಡಲು ತಡಬಡಾಯಿಸುತ್ತಾನೋ, ಹಾಗೆಯೇ ನಾವು ಕೂಡ ನಮ್ಮ ಭಕ್ತಿ ಶ್ರದ್ಧೆಗಳನ್ನು ಕಳೆದುಕೊಂಡು ಹೊಸತೇನೂ ತಿಳಿಯದೆ ಅತಂತ್ರದ ಸ್ಥಿತಿಯಲ್ಲಿದ್ದೇವೆ ಎಂದು ಹೇಳುತ್ತಾರೆ ಮಾನ್ಯ ಗುಂಡಪ್ಪನವರು. ಇದು ಅವರ ಕಾಲದಲ್ಲಿ ಹೇಳಿದ್ದು. ಈಗಿನ ನಮ್ಮ ಹೊಸ ಕಾಲಮಾನದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಥವಾ ಜೆನ್ಸಿ ಜನ್ರೇಷನ್ನ ಕಾಲವನ್ನು ನೋಡಿದರು ನೋಡಿದರೆ ಅವರು ಇನ್ನೇನು ಹೇಳುತ್ತಿದ್ದರು. ಆದರೆ ಅವರು ಅಂದು ಹೇಳಿದ ಈ ಕಗ್ಗ ಇಂದಿಗೂ ಕೂಡ ಪ್ರಸ್ತುತವಾಗಿಯೇ ತೋರುತ್ತಿದೆ. ನಮಸ್ಕಾರ.